ಮಂಜುನಾಥ್ ಅವರು ಹೇಳಿರೋದು ಎಲ್ಲದಕ್ಕೆ ಮಾತಾಡ್ತಿದ್ದೆ ಅಂತೇಳಿ ಒಂದು ವಿಷಯ ನಾನು ಹೇಳೋದೇನಂದ್ರೆ, ಒಂದು ಸಾರಿ ತಾವು ಕೂಡ ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ 15 ಒಕ್ಕೂಟಗಳಲ್ಲಿ 14 ಒಕ್ಕೂಟಗಳು ಯಾವತ್ತು ಹಾಲು ರೇಟ್ ಕಡಿಮೆ ಮಾಡಿದ್ರು. ಕೋಲಾರ ಒಕ್ಕೂಟ ಅವತ್ತು ಹಾಲು ಕಡಿಮೆ ಮಾಡಿದ್ವ ಮಾಡಿಲ್ವಾ ನೋಡಿ, ಚೆಕ್ ಮಾಡಿ. ನಮ್ಮ ಉದ್ದೇಶ, ನಮ್ಮ ಕೋಲಾರ ಒಕ್ಕೂಟದಲ್ಲಿ 10 ಲಕ್ಷ ಲೀಟರ್ ಹಾಲಿದ್ದು 7 ಲಕ್ಷ ಲೀಟರ್ ಹಾಲು ಬಂದಾಗ 15 ಒಕ್ಕೂಟಗಳಲ್ಲಿ ಅತಿ ಹೆಚ್ಚಿನ ರೇಟ್ ಕೊಟ್ಟಿದ್ದು ನಮ್ದೇ ಕೋಲಾರ ಒಕ್ಕೂಟ. ಹಾಲು ರೇಟ್ ರಾಜ್ಯದಲ್ಲಿ ಹಾಲು ಉತ್ಪಾದಕರಿಗೆ ಒಳ್ಳೆ ರೇಟ್ ಕೊಟ್ಟಿದ್ದೀವಿ ನಾವು. ಆದ್ರೆ ಹಾಲು ಉತ್ಪಾದನೆ ಹೆಚ್ಚಿಗೆ ಆದಾಗ ಕೂಡ ನಾವು ಕಡಿಮೆ ಮಾಡಕ್ ಹೋಗ್ಲಿಲ್ಲ. ಎಲ್ಲಾ ಒಕ್ಕೂಟಗಳು ಕಡಿಮೆ ಮಾಡಿದ್ವು, ಆದ್ರೆ ನಮ್ಮ ಒಕ್ಕೂಟ ಕಡಿಮೆ ಮಾಡಕ್ ಹೋಗ್ಲಿಲ್ಲ. ಇವತ್ತು ಸುಮಾರು 12.5 ಲಕ್ಷದಿಂದ 12,80,000ವರೆಗೂ ಹೋಗಿದೀವಿ ನಾವು. ಇವತ್ತು ನಾವು ಹಾಲು ರೇಟ್ ಕಡಿಮೆ ಮಾಡಲಿಲ್ಲ ಅಂದ್ರೆ ಹಾಲು ಉತ್ಪಾದಕರಿಗೆ, ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ತೊಂದರೆ ಆಗ್ತದೆ. ಮೊದಲಿಂದ ಕೂಡ ಹಾಲು ಹೆಚ್ಚಿಗೆ ಬಂದಾಗ ಮಾರ್ಕೆಟ್ ಮಾಡಕ್ಕೆ ಪ್ರಾಬ್ಲಮ್ ಆದಾಗ ಅಂತ ಸಂದರ್ಭದಲ್ಲಿ ಮೊದಲಿಂದ ಸಂಪ್ರದಾಯ ಹಾಲು ರೇಟ್ ಕಡಿಮೆ ಮಾಡೋದು ಮತ್ತೆ ಜಾಸ್ತಿ ಮಾಡೋದು. ಅದೇ ಪ್ರಕಾರ ತಾತ್ಕಾಲಿಕವಾಗಿ ಇವತ್ತು ಹಾಲು ರೇಟ್ ಅನ್ನು ಕಡಿಮೆ ಮಾಡಿದ್ದೇವೆ. ಇವತ್ತು ಅತಿ ಹೆಚ್ಚಿನ ಹಾಲು ಕರ್ನಾಟಕ ರಾಜ್ಯದಲ್ಲಿ ಆಗಿದೆ, ಬರೀ ಕೋಲಾರ ಒಕ್ಕೂಟ ಅಲ್ಲ. ರಾಜ್ಯದಲ್ಲಿ 1 ಕೋಟಿಗಿಂತ ಹೆಚ್ಚಿಗೆ 75ರಿಂದ 80 ಲಕ್ಷ ಹಾಲು ಇದ್ದಿತ್ತು, ಇವತ್ತು 1 ಕೋಟಿಗೆ ಹೋಗಿದ್ದಾವೆ. ಮುಖ್ಯಮಂತ್ರಿಗಳು ಮತ್ತೆ KMF ಎರಡೂ ಕೂಡ ಮಾರ್ಕೆಟಿಂಗ್ ಮಾಡೋದಕ್ಕೆ ಏನೇನು ಬೇಕೋ ಸಹಕಾರವನ್ನ ಕೊಡ್ತಾ ಇದ್ದಾಗ ಹಾಲು ಉತ್ಪಾದನೆ ಜೊತೆಗೆ ಮಾರ್ಕೆಟಿಂಗ್ ಕೂಡ ಸರಿ ಮಾಡಿಕೊಂಡು ಸಂಪ್ರದಾಯ ಪ್ರಕಾರ ಮೊದಲಿಂದ ಹಾಲನ್ನ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಏನಿತ್ತು ಅದ್ರ ಪ್ರಕಾರ ಎಲ್ಲಾ ಒಕ್ಕೂಟಗಳು ಮಾಡಿದ್ರು. ನಮ್ಮ ಕೋಲಾರ ಒಕ್ಕೂಟ ಮಾಡಿರಲಿಲ್ಲ ಹಾಲು ಉತ್ಪಾದಕರಿಗೆ ಅನುಕೂಲ. ಇವತ್ತು ಕಡಿಮೆ ಆಗಿದೆ, ಹಾಲು ಜಾಸ್ತಿ ಆಗಿದೆ, ಹಾಲು ಉತ್ಪಾದಕ ರೇಟ್ ಕಡಿಮೆ ಆಗಿತ್ತು, ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ. ಆದಷ್ಟು ಬೇಗನೆ ನನ್ನ ಪ್ರಕಾರ ಒಂದೆರಡು ತಿಂಗಳಲ್ಲಿ ನಮ್ಮ ಮಾರ್ಕೆಟಿಂಗ್ ಸರಿ ಮಾಡಿಕೊಂಡು ಹಾಲು ಉತ್ಪಾದಕರಿಗೆ ರಾಜ್ಯದಲ್ಲಿ ಅತಿ ಹೆಚ್ಚಿನ ರೇಟನ್ನ ಕೊಡ್ತಾ ಇದ್ದ ಕೋಲಾರ ಒಕ್ಕೂಟ ಆಡಳಿತ ಮಂಡಳಿ ಏನಿತ್ತು ಅದನ್ನೇ ಮುಂದುವರಿಸುವಂತ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಹೋರಾಟಗಾರರು ಪಾಪ ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪಾಪ ಸಂಸದರು, ಚಿಕ್ಕಬಳ್ಳಾಪುರ ಸಂಸದರು ವಿಶೇಷವಾಗಿ ತಗೊಂಡ್ಬಿಟ್ಟಿದ್ದಾರೆ ಅವರು ಮಾತಾಡೋದಕ್ಕೆ. ಅವ್ರ ಮೊದಲಿಂದ ಕೂಡ ಇಂಥವುದೇ ಬಂಡವಾಳ ಮಾಡ್ಕೊಂಡಿದ್ದವರು. ಆದ್ರೆ ಜನ ತೀರ್ಮಾನ ಮಾಡಿದ್ರು. ಮೊನ್ನೇನೋ ಆಕಸ್ಮಿಕವಾಗಿ ಏನೋ ಆಗಿದೆ, ನಾನೇನು ಅದನ್ನೇನು ಹೊಟ್ಟೆಗಿಚ್ಚ ಬೀಳಕ್ಕಾಗಲ್ಲ, ಸ್ವಾಗತ ಬಯಸ್ತೇನೆ. ಅದು ವಾಸ್ತವಾಂಶ ತಿಳ್ಕೊಳ್ಳೋದು ಮೊದಲು ನಮ್ಮ ಸುಧಾಕರ್ MP ಅವರು ತಿಳ್ಕೊಬೇಕು. ಆಯ್ತಪ್ಪ, ನಿಮ್ಮ ಆಡಳಿತ ಮಂಡಳಿ ನಿಮ್ಮವರೇ ಅಧ್ಯಕ್ಷರಾಗಿದ್ದಾಗ, ನಿಮ್ ಜಿಲ್ಲೆಯವರೇ ಅಧ್ಯಕ್ಷರಾಗಿದ್ದಾಗ ಇತಿಹಾಸ ತೆಗೆದು ನೋಡ್ರಿ, ಯಾವತ್ತಾವತ್ತು ಹಾಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಯಾವತ್ತಾವತ್ತು ಹಾಲ್ ರೇಟ್ ಕಡಿಮೆ ಮಾಡಿದ್ದಾರೆ, ಮತ್ತೆ ಅವತ್ತಿನ ರೇಟ್ಗಳು ಏನ್ ಕೊಡ್ತಾ ಇದ್ರು, ಇವತ್ತಿನ ಆಡಳಿತ ಮಂಡಳಿ ನಮ್ಮ ಆಡಳಿತ ಮಂಡಳಿ ಏನ್ ಕೊಡ್ತಾ ಇದ್ರು ಅಂತ ನೋಡ್ರಿ. ಅದು ಗೊತ್ತಿದ್ದರೆ ರಾಜಕೀಯವಾಗಿ ವೈಯಕ್ತಿಕವಾಗಿ ಅವರು ಸ್ಟೇಟ್ಮೆಂಟ್ ಕೊಡೋದು, ಹೇಳಿಕೆ ಕೊಡೋದು ನೋಡ್ತಾ ಇದ್ದೀನಿ. ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ. ನನ್ನ ಹಾಲು ಉತ್ಪಾದಕರಿಗೆ ಗೊತ್ತಿದೆ, ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಗೊತ್ತಿದೆ. ಯಾವತ್ತು ಸಂಪ್ರದಾಯ ಪ್ರಕಾರ ಹಾಲು ರೇಟ್ ಮಾಡೋದು, ಜಾಸ್ತಿ ಮಾಡೋದು, ಕಡಿಮೆ ಮಾಡೋದು, ಇದು ತಾತ್ಕಾಲಿಕವಾಗಿರ್ತದೆ.